ಇವತ್ತು ಶನಿವಾರ. ಸೊ ಹುಣ್ಣಿಮೆ ಇರೋದ್ರಿಂದ ದೇವ್ರನ್ನ ಎತ್ತಬಾರ್ದು. ಸೊ ಹಾಗಾಗಿ ಇವತ್ತು ಕೂಡ ಸ್ನಾನ ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿದ್ದೀನಿ.
ಅಮ್ಮ, ಚಾಮಿ ಜೊತೆ ತಂದಂತೆ ಇದು. ಇಲ್ಲೋಡು.
ನೋಡಿ, ಇಷ್ಟೊತ್ತಾದ್ರೂ ಇವನು ನೋಡಿ, ಅದ್ಯಾವುದೋ ಸ್ಪೀಕರ್ ಹಾಕಬೇಕು ಅಂದ್ಬಿಟ್ಟು ಎರಡು ದಿನ ತೊಗೊಂಬಂದು ಈ ಥರ ಇಟ್ಟಿದ್ದಾನೆ.
ಇದು ಬೇರೆ ವರ್ಕ್ ಆಗಲ್ಲ ಅದಕ್ಕೆ.
ಏನು ವರ್ಕ್ ಆಗಲ್ಲ?
ಹೈಟು ಜಾಸ್ತಿ ಆಗುತ್ತೆ, ಅದಕ್ಕೆ ಜಿಪ್ಪು ಹಾಕ್ತೆ.
ಹೈಟ್ ಜಾಸ್ತಿ ಬೇಕು ಅಂತ ದಿಮ್ ತಂದು ಹಾಕ್ತಾ. ನಮಿಶು, ಏನು ಮಾಡ್ತಿದ್ದಪ್ಪ? ಏನದು? ಚಕ್ಕಿ. ಯಾಕೆ ತೊಗೊಂಡೆ?
ಚಾಮಿದಿಂದ.
ಚಾಮಿ ಜೊತೆ ತೊಗೊಂಡಾ?
ಕೇಳಿ ಇಸ್ಕೊಂಡ.
ಹ್ಞೂ. ಹ್ಞೂ. ನಿನ್ನೆ ನನ್ನ ಮಗ ರೆಡಿಯಾಗಿದ್ದ ಪಾಪ, ರೆಡಿಯಾಗಿದ್ದ. ಒಂದು ಸ್ವಲ್ಪ ಹೊತ್ತಾಗಿದ್ದ ತಕ್ಷಣ ಮಲ್ಕೊಂಬಿಟ್ಟ. ಹಂಗಾಗಿ ಯಾವ ವೀಡಿಯೋ ಫೋಟೋ ಏನೂ ಮಾಡೋಕ್ಕಾಗಲಿಲ್ಲ. ಅಪ್ಪ, ಚಾಮಿ ತೊಗೋಬಾರ್ದು, ನಾಳೆ ತೊಗೊಳ್ಳೋಣ. ಬೇಡ ಬೇಡ ನಮಿಶ್, ಚಾಮಿ ಚಿನಿ ಹಂಗೆ ಖಾಲಿ ಮಾಡ್ತಾರಾ? ಇನ್ನು ದೇವ್ರ ಇದು ಮಾಡಿಲ್ಲ ನಾವು. ಚಾಮಿ ಎಲ್ಲ ಎತ್ತಿದ್ಮೇಲೆ ಅದು ತೊಗೋಬೇಕು, ಇವಾಗೆಲ್ಲ ತೊಗೋಬಾರ್ದು. ಚಾಮಿ ತಿನ್ಬೇಕಲ್ವಪ್ಪ? ಹ್ಞೂ. ಏನು ಪೀಸು ಆಗಲ್ಲ, ಪೀಸು ಇಲ್ಲ ಪಾಸು ಇಲ್ಲ.
ಚಾಮಿನ್ ಕೇಳ್ಬಿಟ್ಟು ತಗೋಬೇಕು.
ಚಾಮಿನ್ ಕೇಳು, ಕೇಳ್ಬಿಟ್ಟು ತಗೋ. ಸಾರಿ ಹೇಳು ಚಾಮಿಗೆ.
ಕೊಳ್ಳಾನು.
ಸಾರಿ ಹೇಳು ಅಮ್ಮಗೆ. ಅಮ್ಮ ಸಾರಿ ಹೇಳು, ಹೇಳಲ್ಲಿ. ಹಾಂ, ಅಲ್ಲಿ.
ಅದು ಅದಮ್ಮ.
ಹ್ಞೂ.
ಅದಮ್ಮನ.
ಹ್ಞೂ, ಏಕೆ?
ಅದು ಚಾಮಿ.
ಅದು ಚಾಮಿನಾ?
ಅಮ್ಮ ಅಲ್ಲ, ಅದು ಚಾಮಿ.
ಅಮ್ಮಂಚಿನಿ ತಾಯಿ ಅದು. ಹ್ಞೂ, ಲಕ್ಷ್ಮಿ, ಲಕ್ಷ್ಮಿ ತಾಯಿ, ಲಕ್ಷ್ಮಿ ಅಮ್ಮ ಅದು.
ಅದು ಅಮ್ಮ ಅಲ್ಲ, ಅದು ಅದು
ಚಾಮಿ.
ಅದು ಸಾಮಿ, ಅದು ಬೇಕಾದ ನಿಂಗ.
ಯಾರು?
ಹಿಂಗೆ.
ನನಗೆ ಬೈತಾರ ಸ್ವಾಮಿ? ಏನಂತ ಏನಂತ ಬೈತಾರಪ್ಪ ನನಗೆ ಸ್ವಾಮಿ?
ನೋಡಕ್ಕೆ ಬೀತಾರ ನಿಂಗ.
ನೀನು ಎತ್ತಿದ್ರೆ?
ಬೀಳಲ್ಲ.
ನೀನು ಎತ್ತಿದ್ರೆ ಚಾಮಿ ಬೈಯಲ್ವ?
ಫೋನು ಕಣ್ಣು ಹೋಗತ್ತೆ.
ಫೋನ್ ಕಣ್ಣು ನೋಡಿದ್ರೆ ಹೋಗುತ್ತಾ? ಈಗ ನಾನು ವೀಡಿಯೋನೂ ಮಾಡಬಾರ್ದಾ? ಹ್ಞೂ.
ಇಲ್ಲ, ನಾನು ನೋಡ್ತೀನಿ.
ಫೋನ್ ಕಣ್ಣು ಉರಿತೈತೆ.
ನಾನು ಚಾಂಗ್ ಆಗ್ತಾರದು.
ಮತ್ತು ಇವತ್ತು ಪೂಜೆ ಎಲ್ಲ ಮಾಡಿ ಸಂಜೆ ಆಗಿದೆ. ನಾನು ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾಳುಗೊಜ್ಜೆಲ್ಲ ಖಾಲಿಯಾಗಿತ್ತು, ಹಂಗಾಗಿ ಒಂದು ಸ್ವಲ್ಪ ಇಲ್ಲಿ ನೋಡಿ ಹುಳ್ಳಿಕಾಯಿ ಪಲ್ಯ, ಕೋಸಂಬರಿ ಕೂಡ ಖಾಲಿಯಾಗಿತ್ತು. ಕೋಸಂಬರಿ ಸ್ವಲ್ಪ, ಯಾಕಂದರೆ ವಡೆ ಹಿಟ್ಟು ಕೂಡ ಖಾಲಿಯಾಗಿತ್ತಲ್ವ, ಸೊ ಹಂಗಾಗಿ ಅದು ಕೂಡ. ಆಮೇಲೆ ಒಬ್ಬಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದು ಹೂರಣ ಮಿಕ್ಕಿತ್ತು ನೆನ್ನೆದಿದ್ದು, ಸೊ ಇವಾಗ ಮತ್ತೆ ಕನಕ ಕಲಿಸ್ಕೊಂಡು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಸೊ ಈಗ ಇಷ್ಟೆಲ್ಲ ರೆಡಿಯಾಗಿದೆ. ಒಬ್ಬಟ್ಟು ಸಾಂಬಾರಿದೆ, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಇಲ್ಲ ಅಂದಿದ್ರೆ ಇನ್ನೂ ಕೂಡ ಅಡುಗೆಗಳೆಲ್ಲ ಮಾಡಬೇಕಾಗಿತ್ತು. ಸದ್ಯ ಈಗ ಏನಂದರೆ ಸಾಂಬಾರು ಇರೋದ್ರಿಂದ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಬಟ್ ಕಾಳುಗೊಜ್ಜು ಮಾಡೋಕ್ಕೆ ಟೈಮ್ ಇಲ್ಲ, ಹಂಗಾಗಿ ಹುಳ್ಳಿಕಾಯಿ ಪಲ್ಯ ಮಾಡಿದ್ದೀನಿ, ಕೋಸಂಬರಿ ಮಾಡಿದ್ದೀನಿ. ಇವತ್ತು ಕೂಡ ಒಂಥರ ಅಲ್ಲ, ಆ್ಯಕ್ಚುಲಿ ಯಾವಾಗ್ಲೂ ಒಂದೇ ದಿನಕ್ಕೆ ಹಬ್ಬ ಅನ್ನೋದು ಮುಗ್ದೋಗಿತ್ತು. ಬಟ್ ಈ ಸಲ ಹುಣ್ಣಿಮೆ ಇರೋದ್ರಿಂದ 2 ದಿನ ಅಥವಾ 3 ದಿನ, 3 ದಿನ ಆ್ಯಕ್ಚುಲಿ ನಾಳೆ ಬೆಳಗ್ಗೆ ತೆಗಿತೀವಲ್ವ, ಸೊ ನಾಳೆ ಬೆಳಗ್ಗೆ ಅಂಥದ್ದೇನಿಲ್ಲ. ಹಂಗಾಗಿ ಇವತ್ತು ಕೂಡ ಹಬ್ಬ ಥರನೇ. ಹಂಗಾಗಿ ನೋಡಿ ಫುಲ್ಲು ಇವತ್ತೆಲ್ಲ ತುಂಬ್ಕೊಂಬಿಟ್ಟಿದೆ ಮನೆ ತುಂಬ. ಇವತ್ತು ಕೂಡ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದೀವಿ. ಕೆಲವ್ರು ಯಾರು ಬಂದಿಲ್ಲ ಅವರೆಲ್ಲ ಇವತ್ತು ಕೂಡ ಬರ್ತಿದ್ದಾರೆ. ಸೊ ಹಂಗಾಗಿ ಈ ಥರ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ನಾನು. ನಮ್ಮ ಮನೆಯವರು. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಇವತ್ತು ರಾಖಿ ಹಬ್ಬ ಕೂಡ. ನನ್ನೆಲ್ಲ ಅಣ್ಣಂದಿರಿಗೆ ರಾಖಿ ಹಬ್ಬದ, ಅಣ್ಣ ತಮ್ಮಂದಿರಿಗೆ ರಾಖಿ ಹಬ್ಬದ ಶುಭಾಶಯಗಳು. ಸೊ ಎಲ್ರಿಗೂ.
ಅವಳೆ ಅವಳು ನೋಡಿದ್ರು ನಂಬಲ್ಲ.
ಅಲ್ಲ ಅಲ್ಲ, ರಮ್ಯಾ ಹೇಳಿದ್ದು ವಿಡಿಯೋ ಮಾಡ್ತಾಳೆ ಅಂತ.
ಓ, ವಿಡಿಯೋ ಮಾಡ್ತಾ ಇರೋದಕ್ಕೆ ಬಜ್ಜಿ ಹಾಕ್ತೀನಿ ಅಂದ.
ಇಲ್ಲಪ್ಪ.
ಮಾಡ್ದವ್ರೆಲ್ಲೋ ಬಂದಿಲ್ ಕೈ ಅಲ್ಲಾಡ್ಸ್ಬಿಟ್ಟು ನಾನು ಮಾಡ್ದೆ ಅಂತ ಇವಳು.
ಇಲ್ಲಪ್ಪ, ನಾನು ಹಂಗೆ ಹೇಳಿಲ್ಲ.
ಮತ್ತೆ ಇನ್ನೇನು ಹಿಡ್ದೆ?
ಗಿರಿ ಬೇಗ ಬಂದು, ಬೇಗ ಏನಿಲ್ಲ, ಈಗ ಬಂದು ಬಜ್ಜಿ ಅಳ್ಳಾಡಿಸ್ತಾಳೆ.
ಬರೋ ಟೈಮಿಂಗ್ಸ್ ಇದೇನು, ಮಳೆ ಬರ್ತಾ ಇತ್ತು, ಅದಕ್ಕೆ ಲೇಟ್ ಆಯ್ತು.
ಇಲ್ಲಪ್ಪ, ನಾನು
ಯಾವ ಗ್ಯಾಪಲ್ಲಿ ಮಾಡ್ತೀವೋ ಗೊತ್ತಾಗ್ಬಾರ್ದು.
ಅದಕ್ಕೆ ಸೈಲೆಂಟ್ ಆಗಿದ್ದೀನಿ.
ನಾನೇ
ಯಾರ್ದಾರು ವಿಡಿಯೋ ಮಾಡ್ಬೇಕು.
ಬಟ್ ಇವಳು ಸಿಕ್ಕಾಪಟ್ಟೆ ಹೋಲ್ತಾಳ ಇವಳು.
ಹಾ, ಹ್ಞೂ.
ಸಿಕ್ಕಾಪಟ್ಟೆ.
ಅಚ್ಚೆ.
ನಾರಾಯಣ ಒಂದ್ಸರಿ ಫೋಟೋ ಏನೋ ಹಾಕಿದ್ರು DP ಅಲ್ಲಿ, ಆವಾಗ ನೋಡ್ಬಿಟ್ಟೆ.
ಹಾ?
ಅವಾಗ ಕರೆಕ್ಟಾಗಿ ಸೇಮ್.
ಅಲ್ಲ, ಕಟಿಂಗ್ ನೋಡಿದ್ರು ಸೇಮ್ ಇಬ್ರು ಅದೇ ತರ ಕಾಣಿಸ್ತಾರೆ ಕಟಿಂಗ್ ಅಲ್ವಾ?
ಹೌದು, ಅವರು ಅಷ್ಟೇ, ಎಲ್ಲ ಹಂಗೆ ಇರ್ತಾರೆ. ನನ್ನ ಫ್ರೆಂಡ್ಸ್ ಕೂಡ ಹಾಗೆ ಹೇಳ್ತಾರೆ.
ಹುಡುಗಿ ಅಲ್ಲ ಕಣೋ, ಅದು ಹುಡುಗನೇ, ಅದು ಹುಡುಗನೇ. ಅವನು ಹಿಂಗೆ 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 ಎಲ್ಲ ಬಗ್ಗಿ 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 ನೋಡ್ತಾವನೆ, ಹುಡುಗನ ಹುಡುಗಿನ ಅಂತ.
ಪವನ.
ನನ್ನ ಫ್ರೆಂಡ್ಸ್ಗಳಂದ್ರೆ ತುಂಬಾ ಇಷ್ಟ.
ಬಾರೋ.
ಮನೀಶ್, ಏನ್ ಮಾಡಕ್ ಹೋಗೋರು ಅವರು? ಏನ್ ಮಾಡಕ್ ಹೋಗೋರು ಅವರು?
ಬೆಂಗಲ್ ಬಂಗಾರ ಬೆಂಗಲ್ ಬಂಗಾರ.
ಯಾರು ಮಾಡಕ್ ಹೋಗಿರು?
ಗಿರ್ಜಾ ಆಂಟಿ ಮತ್ತು ಪಲ್ಲವಿ ಆಂಟಿ.
ಅದನ್ನ ಮಾಡಕ್ ಹೋಗಿ.
ಆಮೇಲೆ ಮೇಘ ಮಾಲಾ.
ಇನ್ನೊಬ್ರು ಅವ್ರು ನೋಡು.
ಯಾರ್ಯಾರು ಮಿಸ್ ಆಗಿರಲ್ವಾ ಅವರೆಲ್ಲರೂ ಈ ವರ್ಷ ಸಿಕ್ಕಿದ್ದಾರೆ. ಅಂದ್ರೆ ಎಷ್ಟೊಂದು ವರ್ಷ ಕಟ್ಟಿ ಬಿಟ್ಟಿದ್ದೀನಲ್ವಾ, ಅವರೆಲ್ಲರೂ ಇವಾಗ ಮತ್ತೆ ಸಿಕ್ಕರು. ಇಬ್ರು ಅಣ್ಣಂದಿರ ಜೊತೆ ಒಬ್ಳು ತಂಗಿ, ಇನ್ನೊಬ್ಳು ಎಲ್ಲ ಓಡೋಗ್ಬಿಟ್ಲು.
ಹಿಡ್ದ್ಯಾ ಫೋಟೋ ಈಗ?
ಕೆಲಸ ಕಲ್ತಿದ್ಯಾ ನೀನು?
ಕಲ್ತಿದ್ಯಾ ಅಪ್ಪ ಮಗ ಅಲ್ವಾ ಅದಕ್ಕೆ.
ವಿಡಿಯೋ ಸ್ಟಾರ್ಟ್ ಮಾಡಿ, ಇನ್ನೇನು ಹೇಳಲ್ವಾ?
ಇಲ್ಲ ಕಣೆ.
ಏ, ಊಟ ಮಾಡೋದಿಲ್ಲ ಬಿಡಿ.
ಸಾಕ.
ಸಕಲ ಒಳ್ಳೆ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡ್ಲಿ.
Thank you. ಇವರೆಲ್ಲ ಹುಡುಗರು. ಹಾಯ್ ಮಾಡ್ರಿ ಎಲ್ಲ. ಹಾಯ್ ಹಾಯ್. ಏನು ಮಾಡಬೇಡ.
ಒಂದ್ ಡ್ಯಾನ್ಸ್ ಆಡ್ತೀವಿ ಹುಡುಗರು.
ನಮ್ಗೆ
ಅವರೆಲ್ಲರೂ ಹೋದ್ರು ರಜಾ.
ಹಾ?
ಅವರೆಲ್ಲರೂ ಹೋದ್ರು.